ಜೀವಕ್ಕೂ ಹೆಚ್ಚು ಪ್ರೀತಿಸುತ್ತಿದ್ದ ನನ್ನ ಸಹೋದರಿಯನ್ನ ಕೊಂದಿದ್ದಾರೆ. ಸಣ್ಣ ಮಗುವನ್ನ ಕೂಡ ಬಿಟ್ಟಿಲ್ಲ. ಅವಳ ಬದಲಿಗೆ ನಾನೇ ಸಾಯಬಾರದಿತ್ತ? ನನಗಿರುವ ದುಃಖವನ್ನು ವಿವರಿಸಲಾಗುತ್ತಿಲ್ಲ. ಹೀಗೆ ಹೇಳಿದವನು ಯಾರು ಗೊತ್ತಾ? ಜೈಷೆ ಮೊಹಮ್ಮದ್ ಭಯೋತ್ಪಾದಕ ಸಂಘಟನೆಯ ಸ್ಥಾಪಕ ಮತ್ತು ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ ಉಗ್ರ ಮಸೂದ್ ಅಜರ್. ಪಾಕಿಸ್ತಾನದ ಬಹವಾಲ್ಪುರ್ನಲ್ಲಿರುವ ಜೈಷೆ ಮೊಹಮ್ಮದ್ ಭಯೋತ್ಪಾದಕ ಸಂಘಟನೆಯ ಕೇಂದ್ರ ಕಚೇರಿಯಂತಿರುವ ಆತನ ಭವ್ಯ ಬಂಗಲೆಯ ಮೇಲೆಯೇ ಭಾರತ ಏರ್ ಸ್ಟ್ರೈಕ್ ಮಾಡಿತ್ತು. ಈ ದಾಳಿಗೆ ಆತನ ಕುಟುಂಬದ 10ರಿಂದ 14 ಜನ ಸದಸ್ಯರು ಬಲಿಯಾಗಿದ್ದಾರೆ ಅಂತ ಮೂಲಗಳು ಹೇಳ್ತಾ ಇದೆ. ಉಗ್ರ ಮಸೂದ್ ಅಜರ್ ಯಾರು ಗೊತ್ತಾ? ಉಗ್ರ ಮಸೂದ್ ಅಜರ್ 1993ರ ಮುಂಬೈ ಸರಣಿ ಸ್ಫೋಟದ ಪ್ರಮುಖ ಆರೋಪಿಯಾಗಿ 1994ರಲ್ಲಿ ಬಂಧನಕ್ಕೊಳಗಾದ. ಈತ ಅದೆಷ್ಟು ಮೋಸ್ಟ್ ವಾಂಟೆಡ್ ಉಗ್ರ ಆಗಿದ್ದ ಅಂತ ಹೇಳಿದರೆ, ಆತನನ್ನ ಬಿಡಿಸಲು ಉಗ್ರ ಸಂಘಟನೆಗಳು 1999ರಲ್ಲಿ ನೇಪಾಳದ ಕಾಠ್ಮಂಡುವಿನಿಂದ ದೆಹಲಿಗೆ ಬರುತ್ತಾ ಇದ್ದಂತಹ ವಿಮಾನವನ್ನೇ ಅಪಹರಿಸಿದರು. ವಿಮಾನದಲ್ಲಿದ್ದ ಪ್ರಯಾಣಿಕರನ್ನ ಒತ್ತೆಯಾಳಾಗಿ ಇರಿಸಿದರು. ಕೊನೆಗೆ ಸರ್ಕಾರವೇ ವಿಮಾನ ಪ್ರಯಾಣಿಕರ ಜೀವವನ್ನು ಉಳಿಸಿಕೊಳ್ಳುವ ಸಲುವಾಗಿ ಈತನನ್ನ ಬಿಡುಗಡೆಗೊಳಿಸಿ ಕಳುಹಿಸಿಕೊಟ್ಟಿತ್ತು. ಇಂತಹ ಉಗ್ರ ಮುಂದೆ ಎಂತೆಂಥ ಭಯೋತ್ಪಾದಕ ಕೃತ್ಯಗಳನ್ನು ಮಾಡಿದ್ದಾನೆ ಗೊತ್ತಾ? ಈತ 2001ರಲ್ಲಿ ದೇಶದ ಆಡಳಿತದ ಹೃದಯವಾದ ಸಂಸತ್ತಿನ ಮೇಲೆಯೇ ದಾಳಿ ಮಾಡಿ 9 ಜನರ ಸಾವಿಗೆ ಕಾರಣನಾದವ. 2008ರಲ್ಲಿ ದೇಶದ ಆರ್ಥಿಕ ರಾಜಧಾನಿಯಾದ ಮುಂಬೈ ಮೇಲೆ ತನ್ನ ಭಯೋತ್ಪಾದಕರಿಂದ ದಾಳಿ ಮಾಡಿಸಿ 164 ಅಮಾಯಕ ನಾಗರಿಕರ ಸಾವಿಗೆ ಕಾರಣನಾದವ. 2016ರ ಪಠಾಣ್ಕೋಟ್ ದಾಳಿ ಮತ್ತು 2019ರ ಪುಲ್ವಾಮಾ ದಾಳಿಯಲ್ಲೂ ಕೂಡ ಈತನ ಪಾತ್ರವಿತ್ತು ಅಂತ ಹೇಳಲಾಗುತ್ತೆ. ಆತನ ಕುಟುಂಬದ ಸದಸ್ಯರನ್ನ ನುಗ್ಗಿ ಹೊಡೆದಾಗ ಎಂತಹ ಕರುಣಾಮಯಿ ಮಾತು ಬರ್ತಾ ಇದೆ ನೋಡಿ. ಇಂತಹ ನರ ರಕ್ಕಸ ಅದೆಷ್ಟು ಸಾವಿರ ಜನರ ಸಾವಿಗೆ ಕಾರಣನಾಗಿದ್ದ, ಅದೆಷ್ಟು ಕುಟುಂಬವನ್ನ ಕಣ್ಣೀರಿನಲ್ಲಿ ಕೈ ತೊಳೆಯುವಂತೆ ಮಾಡಿದ್ದ, ಅದೆಷ್ಟು ಅಮಾಯಕರನ್ನ ತನ್ನ ಮತಾಂಧತೆಗಾಗಿ ಕೊಂದು ಹಾಕಿದ್ದ. ಕೆಲವರಿಗಂತೂ ಸ್ಫೋಟವಾದಾಗ ಏನಾಗುತ್ತಿದೆ ಎಂಬ ಅರಿವೇ ಇಲ್ಲದೆ ಇದ್ದಿರಬಹುದು. ಉಗ್ರನೊಬ್ಬ ತನ್ನ ಮುಂದೆಯೇ ನಿಂತು AK-47ನಿಂದ ಗುಂಡು ಹೊಡೆಯಬೇಕಾದರೆ ಇವರು ನನ್ನನ್ನೇಕೆ ಕೊಲ್ಲುತ್ತಿದ್ದಾರೆ, ನಾನು ಯಾವ ತಪ್ಪು ಮಾಡಿದ್ದೇನೆ ಅಂತ ಅನಿಸಿರಬಹುದು. ಇಂತಹ ಭಯೋತ್ಪಾದಕ ನರರಾಕ್ಷಸ ಇವತ್ತು ಕರುಣಾಮಯಿಯಾಗಿ ಮಾತನಾಡುತ್ತಾ ಇದ್ದಾನೆ. ಕಾರಣ, ಅವನ ಕುಟುಂಬ ಸರ್ವನಾಶವಾಗಿದೆ. ತನ್ನ ದುರ್ಬುದ್ಧಿ ಮತ್ತು ಮತಾಂಧತೆಯ ತೆವಲಿಗೆ ಆಯುಧ ಹಿಡಿದು ರಕ್ತ ಕಾರುವವರಿಗೆ ಅವರದ್ದೇ ಭಾಷೆಯಲ್ಲಿ ಉತ್ತರ ಕೊಡುವವರೆಗೂ ಕೂಡ ಪರಿಸ್ಥಿತಿ ನಿಯಂತ್ರಣಕ್ಕೆ ಬರುವುದಿಲ್ಲ. ದೇಶದ ಬಡ ಜನರ ತಲೆಯನ್ನು ಕೆಡಿಸಿ ಮತಾಂಧತೆಯ ಅಮಲನ್ನು ಏರಿಸಿ ಭಯೋತ್ಪಾದನೆಯ ಮಾಡುವಂತಹ ಕೀಟಗಳು ತಮ್ಮ ಮನೆಯನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುತ್ತಿದ್ದರು. ಅಂತಹ ನರರಾಕ್ಷಸನ ಮನೆಯೊಳಗೆ ಇದೇ ಮೊದಲ ಬಾರಿಗೆ ನುಗ್ಗಿ ಹೊಡೆಯಲಾಗಿದೆ. 10ರಿಂದ 14 ಜನರನ್ನ ಜನ್ನತ್ತಿಗೆ ರವಾನೆ ಮಾಡಲಾಗಿದೆ. ಈ ನೆಲದ ಮೇಲೆ ದಾಳಿ ಮಾಡಿ ಭಾರತೀಯರ ರಕ್ತದೋಕುಳಿ ಸೃಷ್ಟಿಸಿದ ಪ್ರತಿಯೊಬ್ಬ ಭಯೋತ್ಪಾದನೆಗೂ ಆತನ ಕುಟುಂಬ ನಾಶವಾಗುತ್ತದೆ ಅನ್ನುವಂತಹ ಸಂಗತಿ ತಿಳಿದಿರಬೇಕು. ಹಾಗೆ ಉತ್ತರ ನೀಡಿದಾಗಲೇ ನಡುಕ ಹುಟ್ಟಲು ಶುರುವಾಗುತ್ತದೆ. ಗನ್ ಹಿಡಿದವರಿಗೆ ಗುಲಾಬಿ ನೀಡುವ ಕಾಲ ಮುಗಿದು ಹೋಗಿದೆ. ಈಗೇನಿದ್ದರೂ ನುಗ್ಗಿ ಹೊಡೆಯುವ ಕಾಲ. ಈ ರೀತಿ ನುಗ್ಗಿ ಹೊಡೆದಾಗಲೇ ಭಯ ಬಿದ್ದು ಕರುಣಾಮಯಿ ಸಂದೇಶಗಳು ಹೊರಬರುತ್ತದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.